Hi friends, welcome to my channel Uttara Karnataka recipe. ನೋಡಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು. ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನ ಅಂದ್ರೆ ಒಂದು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಾಡುವಂಥ ಟೊಮೆಟೊ ಸಾಂಬಾರು ರೆಸಿಪಿ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಆ ಸಾಂಬಾರು ನಾನು ಯಾವ ರೀತಿ ಮಾಡ್ತೀನಿ ಅಂತ ನೋಡ್ಕೊಂಬನ್ನಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ಒಂದು 3 ಟೊಮೊಟೊ ಕೈದಿಟ್ಕೊಂಡಿನಿ, ಹೆಚ್ಚಿಟ್ಕೊಂಡಿನಿ. ಜವಾರಿ ಟೊಮೊಟೊ, ಇವು ಜವಾರಿ ಅವನ್ ಗೊತ್ತಿಲ್ಲ ರೀ. ಟೊಮೆಟೊ, ಆಮೇಲೆ ಹುಣಸೆಹಣ್ಣು, ಒಂದೆರಡು ಹಸಿಮೆಣ್ಸಿಕಾಯಿ, ಇಂಗು, ಜೀರಿಗೆ, ಒಂದು ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಆಮೇಲೆ ಕಾಳುಮೆಣಸು. ಕಾಳುಮೆಣಸು ತೊಗೊಂಡಿನಿ ಒಂದೆರಡು, ಹುರಿದ್ಬಿಟ್ಟು ಪುಡಿ ಮಾಡಿ ಹಾಕೋಣ. ಸ್ವಲ್ಪ ಅಚ್ಚ ಖಾರದ ಪುಡಿ, ಅರ್ಶಿನ ಪೌಡರ್, ಧನಿಯಾ ಪೌಡರ್ ತೊಗೊಂಡಿನಿ. ಈಗ ಹೆಂಗೆ ಮಾಡೋದಂತ ನೋಡ್ಕೊಂಬನ್ನಿ. ಈಗ ಏನು ಮಾಡೋಣ ಅಂದ್ರೆ ನಾವು ಫಸ್ಟಿಗೆ ಈ ಟೊಮೊಟೊ ಒಂದು ಸ್ವಲ್ಪ ಒಂದು 5-10 ನಿಮಿಷ ಬೈಲಿಕ್ಕೆ ಹಾಕೋಣ, ಕುದಿಸ್ಕೊಳ್ಳೋಣ. ಕುದಿಸಿ ಮಾಡಿದ್ರೆ ಸಾಂಬಾರು ಸಖತ್ತಾಗತ್ತೆ. ಇದು ಹಳೆಯ ಕಾಲ ಅಜ್ಜಿಯವ್ರು ಮಾಡ್ತಿದ್ರು ನೋಡ್ರಿ, ಈ ರೀತಿ ಸಾಂಬಾರು ಮಸ್ತ್ ಆಗುತ್ತೆ. ಈ ಟೊಮೊಟೊ ಈ ರೀತಿ ಹೆಚ್ಚಿಟ್ಕೊಂಡಿನಿ ಉದ್ದುದ್ದಾಗಿ, ನೀವು ಸಣ್ಣದಾಗೂ ಹೆಚ್ಕೋಬೋದು. ಇವು ಕುದಿಸಿ ಹಿಂಗೆ ಇದು ಕೆಚಪ್ ಮಾಡ್ಕೊಂಡು ಹಾಕೋತೀವಲ್ಲ, ಚೆನ್ನಾಗಾಗ್ತದೆ ಸಾಂಬಾರು ರಸ ತಕ್ಕೊಂಡು. ಈಗ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡೋಣ. ಈಗ ನೋಡಿರಿ, ಇಷ್ಟು ನೀರು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಕೋಣ. ಅದ್ರಾಗ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕೋಣ, ಕಟ್ ಮಾಡಿಬಿಟ್ಟು ಕುದೀತಾವೆ. ಇವಾಗ ಕುದಿಲಿಕ್ಕಿಡೋಣ. ಬೇಗನೆ ಮಾಡ್ಕೊಳಕ್ಕೆ ಸಾಂಬಾರು ಫಸ್ಟ್ ಟೈಮ್ ಇರ್ಲಾರ್ದಾಗ ಬರೀ ಒಂದು ಅನ್ನ ಸಿಂಪಲ್ ಸಾಂಬಾರು ಮಾಡ್ಕೊಂಡ್ರೆ ಮಸ್ತ್ ಆಕತ್ತೆ. ನಾವು ಈ ಸಾಂಬಾರು ಬೇಗನೆ ಆಗುತ್ತೆ, 5-10 ನಿಮಿಷದಲ್ಲೇ ರೆಡಿ ಆಗಿಬಿಡ್ತದೆ ಸಾಂಬಾರು. ಕುದಿಸ್ಕೋಣ. ಈಗ ಸ್ವಲ್ಪ ಇವು ಕಾಳು ಮೆಣಸು, ಜೀರಿಗೆ ಪೌಡ್ರ್, ಜೀರಿಗೆ ಹುರ್ಕೊಂಡು ಪೌಡ್ರ್ ಮಾಡ್ಕೋಣ. ಈಗ ನೋಡಿರಿ, ಜೀರಿಗೆ ಕಾಳು ಮೆಣಸು ಹುರ್ಕೊಂಡು ಬಿಡೋಣ ಸ್ವಲ್ಪ. ಇಲ್ಲಿ ಬಿಸಿ ಅನ್ನ ರೆಡಿ ಮಾಡಿಟ್ಟೀನಿ, ಸಿಂಪಲ್ ಸಾಂಬಾರು. ಈಗ ನೋಡಿರಿ, ಕಾಳು ಮೆಣಸು ಜೀರಿಗೆ ಹುರ್ಕೊಂಬಿಡೋಣ. ಎಣ್ಣೆ ಹಾಕ್ಬೇಡ್ರಿ, ಹಾಗೇನೆ. ಚೂರು ಜೀರಿಗೆ ಹಾಕೋಣ, ಒಂದು ಸ್ಪೂನ್. ನನ್ನ ಕ್ವಾಂಟಿಟಿ ಸ್ವಲ್ಪ ಅದ, ಸ್ವಲ್ಪ ತೊಗೊಂಡೀನಿ ನಾನು. ನಿಮ್ಮ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ತೊಗೋಬೋದು. ಈಗ ನೋಡಿರಿ, ಕಲರ್ ಚೇಂಜ್ ಆದವು ತಗೊಂಬಿಡ. ಎಲ್ಲಿಗಾರ ಹೋಗಿ ಬಂದ ಬೇಸರ ಆಗಿರ್ತೈತಿ, ಅಡ್ಗೆ ಮಾಡೋಕೆ ಬೇಸರ ಆಗಿರ್ತೈತೆ, ಹೋಗಿ ಬಂದೇ ಬೇಸರ ಆಗಿರ್ತೈತಿ. ಅವಾಗ ಏನು ಮಾಡ್ಬೇಕಂದ್ರೆ ಪಟ್ಟನೆ ಆಗುವಂಥದ್ದು ಈ ಟೊಮೆಟೊ ಸಾಂಬಾರು. ಬೇಳೆ ಬೇಡ, ಏನೂ ಬೇಡ. ರೊಟ್ಟಿ ಜೊತೆನೂ ತಿನ್ಬೋದು, ಬಿಸಿ ಬಿಸಿ ರೊಟ್ಟಿ ಚಪಾತಿ ಜೊತೆನೂ ತಿನ್ಬೋದು. ಸಾಂಬಾರು ಹುಳಿ ಹುಳಿ ಟೇಸ್ಟ್ ಆಗುತ್ತೆ. ಈಗ ನೋಡಿರಿ, ಹುರ್ಕೊಂಡಿನಲ್ಲ, ಇದು ಒಂದು ಸ್ವಲ್ಪ ಈ ಕುಟಾಣಿ ಒಳಗೆ ಕುಟ್ಕೊಂಬಿಡೋಣ, ಕುಟ್ಟಿ ತೊಗೊಂಬಿಡೋಣ.
ಜಾಸ್ತಿ ಇದ್ದರೆ ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡ್ಬೋದು. ಕುಟ್ಟಿ ತೊಗೋಣ. ಈಗ ನೋಡಿರಿ, ಈ ರೀತಿ ಬೆಂದದ ನೋಡಿರಿ, ಈ ರೀತಿ ಬಂದ ಸಪ್ಪಿ ಸೂಜಿ ಹಂಗೆ. ಈಗ ಇದಿಷ್ಟು ತಕ್ಕೊಂಡು ನಾವು ಸ್ಮ್ಯಾಶರ್ ತೊಗೊಂಡು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಈ ರೀತಿ ಇದು ಮಾಡಿಬಿಟ್ರಾಯ್ತು, ಬಿಚ್ಚಿಬಿಡ್ತದೆ. ನೀರು ತೆಗೆದ್ಬಿಟ್ಟು ತೊಗೊಂಡು ಚೆನ್ನಾಗಿ ಮೆತ್ತಗಾಗ್ಯದ. ಈಗ ನೋಡಿರಿ, ಎಲ್ಲ ತೊಗೊಂಡಿವಲ್ಲ, ಈ ತಿರಿ ಸ್ಮ್ಯಾಶರ್ ತೊಗೊಂಡು ಈ ರೀತಿ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಂಡು ನೋಡಿರಿ ಯಾವ ರೀತಿ ಬಿಸ್ತೈತಿ. ಈಗ ಸಾಂಬಾರು ಮಾಡ್ಕೊಂಡು ಇದು ತಕ್ಕೊಂಡು ನೋಡಿರಿ ಯಾವ ರೀತಿ ಆಗತ್ತೆ. ಈ ರೀತಿ ಮಾಡ್ಕೊಂಡಿನಿ. ಇವಾಗ ಬನ್ನಿ ಸಾಂಬಾರು ಒಗ್ಗರಣೆ ಹಾಕೋಣ. ಈಗ 1-2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇವಾಗ ನೋಡಿ ಎಣ್ಣೆ ಹಾಕಿದ್ದೀನಿ. ಇವಾಗ ಜೀರಿಗೆ ಸಾಸಿವೆ ಹಾಕೋಣ. ಈಗ ನೋಡಿರಿ ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಈಗ ನೋಡ್ರಿ ಬೆಳ್ಳುಳ್ಳಿ, ಒಂಚೂರು ನೀರು ಈ ರೀತಿ ಹಾಕ್ಕೊಂಡು ಹಿಂಗೆ ಈ ಚಟ್ಪಟ ಅಂದ ತಕ್ಷಣ ಹಿಂಗೆ ಹಾಕಿಬಿಟ್ಟು ಈ ಪ್ಲೇಟ್ ಹಿಂಗೆ ಮುಚ್ಚಿಬಿಡ್ಬೇಕು. ಸಾಂಬಾರು ಮಸ್ತ್ ಆಗುತ್ತೆ. ನಮ್ಮ ಕಡೆ ಹೀಗೆ ಮಾಡೋದು ಸಾಂಬಾರು. ಚೂರು ನೀರು, ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿಬಿಟ್ಟು ಹಿಂಗೆ ಹಾಕಿ ಮ್ಯಾಲೆ ಮುಚ್ಚಿಬಿಡ್ಬೇಕು. ಸ್ಮೆಲ್ ಭಾರಿ. ಸಾಂಬಾರು ಹೀಗೆ ಊಟ ಮಾಡ್ಬೇಕು ಅನ್ನಿಸ್ತದೆ. ಈಗ ನೋಡ್ರಿ ರೆಡಿ ಆಯಿತು, ಮಸ್ತ್ ಆತ ಸಾರು. ಈಗ ಏನು ಮಾಡೋಣ, ಒಂಚೂರು ಹಿಂಗೆ ಹಾಕೋಣ. ಹಿಂಗೆ ಹಾಕಿದ್ದೀನಿ. ಈಗ ಅದ್ರಾಗ ಏನು ಮಾಡೋಣ ಅಂದ್ರೆ ನಾವು ಈಗ ಕುದಿಸಿರುವಂಥ ಟೊಮೆಟೊ ಹಾಕಿಬಿಡೋಣ.
ಇದು ಹಾಕಿ ಇವಾಗ ಸ್ವಲ್ಪ ಅಚ್ಕಾರದ ಪೌಡ್ರ್ ಅದೆಲ್ಲ ಹಾಕಿಬಿಡೋಣ. ಈಗ ನೋಡಿರಿ, ಸ್ವಲ್ಪ ಸಾಂಬಾರು ಪೌಡರ್, ಸ್ವಲ್ಪ ಅಚ್ಕಾರದ ಪೌಡ್ರು, ಸ್ವಲ್ಪ ಅರಸಿನ ಪೌಡ್ರು, ಸ್ವಲ್ಪ ಧನಿಯಾ ಪೌಡ್ರು, ಇದು ಕುಟ್ಟಿರುವಂಥ ಕಾಳುಮೆಣಸು ಜೀರಿಗೆ ಪೌಡ್ರ್ ಹಾಕೋಣ. ಕಾಳುಮೆಣಸು ಜೀರಿಗೆ ಪೌಡ್ರ್ ಇಷ್ಟು ಹಾಕ್ಕೊಂಡು ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೋಬೇಕು. ಇವಾಗ ಮಸ್ತ್ನಾಗೆ ರೆಡಿ ಆಗಲಿ, ಕುದೀಲಿ. ನೀರು ಹಾಕೋಣ ಈಗ ಸ್ವಲ್ಪ ಬೇಕಂದಷ್ಟು. ನಾವು ಈ ಟೊಮೊಟೊ ಒಳಗೆ ನೀರು ತಗೊಂಡಿವಲ್ಲ, ಇದಿಷ್ಟು ಹಾಕೊಂಡ್ಬಿಡೋಣ ಇದಕ್ಕೆ ಕುದಿಸಿರುವಂಥ. ಇನ್ನೊಂದು ಸ್ವಲ್ಪ ನೀರು ಹಾಕೋಣ. ಈಗ ನೋಡ್ರಿ, ಸಾಂಬಾರ್ಗೆ ಏನು ಹಾಕೋಣ ಅಂದ್ರೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕೋಣ. ಹುಳಿ ಇದ್ದು ಅಂದ್ರೆ ಬಿಡಬೇಕು, ಹುಳಿ ಇರಲಿ ಅಂದ್ರೆ ಸ್ವಲ್ಪ ಹಾಕಬೇಕು. ನಾ ಇಷ್ಟು ಹುಳಿ ರಸ ಹಾಕ್ತೀನಿ ಸಾಕು. ಈಗ ಏನು ಮಾಡೋಣ ಅಂದ್ರೆ ಉಪ್ಪು ಹಾಕೋಣ. ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಬೆಲ್ಲ ಹಾಕೀನಿ ಈಗ, ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಹಾಕ್ಬಿಡೋಣ. ಇಷ್ಟು ಉಪ್ಪು ಹಾಕ್ಬಿಡೋಣ. ಇವಾಗ ಒಂದು ಸ್ವಲ್ಪ ಹೊತ್ತು ಕುದೀಲಿ, ಸಾಂಬಾರು ರೆಡಿ. ಈಗ ನೋಡ್ರಿ, ಸಾಂಬಾರು ಮಸ್ತ್ನಾಗ ಕುದಿಲಿಕ್ಕತ್ತದಲ್ಲ. ಇವಾಗ ನಾವು ಸ್ವಲ್ಪ ಕೊತ್ತಂಬರಿ ಹಾಕ್ಬಿಡೋಣ. ಈಗ ನೋಡ್ರಿ, ಕೊತ್ತಂಬರಿ ಹಾಕಿಬಿಟ್ಟೆ ನೋಡ್ರಿ. ಮಸ್ತ್ನಾಗೆ ಸಾಂಬಾರು ರೆಡಿ ಆಯಿತು. ಈಗ ಟೇಸ್ಟ್ ನೋಡ್ಕೋರಿ, ಮಸ್ತಾಗಿರ್ತೈತಿ. ಈಗ ಸಾಂಬಾರು ಅಷ್ಟು ಗಟ್ಟಿನೂ ಆಗಿಲ್ಲ, ಅಷ್ಟು ತೆಳ್ಳಗೂ ಆಗಿಲ್ಲ, ಸೂಪರ್. ಒಂದು ಊಟಕ್ಕೆ ರೆಡಿ. ಉಳಿದ್ರೂ ಬೆಳಗ್ಗೆ ತಿನ್ಬೋದು, ರಾತ್ರಿ ಊಟಕ್ಕೆ ಮಾಡ್ಕೊಂಡು ಬೆಳಗ್ಗೆ ಕಾಸ್ಕೊಂಡು ತಿಂದರು ನೆಕ್ಸ್ಟ್ ತಿನ್ಬೋದು, ಮಸ್ತ್ ಆಗುತ್ತೆ. ರೊಟ್ಟಿ ಚಪಾತಿ ಜೊತೆ ಅನ್ನ ಜೊತೆ ಮಸ್ತ್ ಆಗುತ್ತೆ ನೋಡಿರಿ. ನೋಡ್ರ, ಈ ರೀತಿ ಬರ್ತದೆ, ಎಷ್ಟು ಚೆನ್ನಾಗಿ ಆಗ್ಯದ. ಈ ಟೊಮೆಟೊ ಮ್ಯಾಗಿರೋ ಸೊಪ್ಪಿ ಬಿಚ್ಚಿ ಇದು ಮಾಡಿ ನೋಡಿರಿ, ಕುದೀತದಲ್ರಿ, ಮಸ್ತ್ ಆಗುತ್ತೆ. ಈಗ ಟೇಸ್ಟ್ ಮಾಡ್ಕೊರಿ, ಮಸ್ತ್ ಇತ್ತಂದ್ರೆ ಉಪ್ಪು ಕಮ್ಮಿ ಆದ್ರೆ ಹಾಕೋಬೋದು ನೋಡಿರಿ. ಈ ರೀತಿ ಕುದಿಸ್ಕೊಂಬಿಡ್ರಿ, ಮಸ್ತ್ ಆಗ್ತದೆ. ಈಗ ಸರ್ವ್ ಮಾಡೋಣ ನೋಡಿರಿ, ಸಾಂಬಾರು ರೆಡಿ ಆಯಿತು ಮಸ್ತ್ನಾಗೆ. ಯಾರಿ ಯಾವ ರೀತಿ ಬಂದದಂತ, ಗಟ್ಟಿನೂ ಆಗಿಲ್ಲ, ಅಷ್ಟು ತೆಳ್ಳಗೂ ಆಗಿಲ್ಲ, ಈ ರೀತಿ ಬಂದ ನೋಡಿರಿ ಸಾಂಬಾರು ಸೂಪರ. ಸಾಂಬಾರು, ಬಿಸಿ ಅನ್ನ, ಶಾವ್ಗೆ ಪಾಯಸ ಮಾಡ್ಕೊಂಡೀನಿ, ಹಪ್ಪಳ ಇದ್ರ ಸಂಗಟ ಮಸ್ತ್ ಆಗತ್ತೆ ನೋಡಿರಿ. ಸಾಬುದಾನಿ ಹಪ್ಪಳ, ಶಾವ್ಗೆ ಪಾಯಸ, ಬಿಸಿ ಅನ್ನ, ಸಾಂಬಾರು. ಸಿಂಪಲ್ ಆದರೂ ಟೇಸ್ಟಿಯಾಗಿರ್ತದೆ. ಸಾಂಬಾರು ಅಂತೂ ಗಮ್ ಅಂತ ವಾಸನೆ ಬರತ್ತದ, ಯಾವಾಗ ಊಟ ಮಾಡಲಿ ಅನ್ನಿಸ್ತದ ನೋಡಿರಿ. ಇಷ್ಟು ತಿಕ್ನೆಸ್ ಆಗ್ಯದ, ಅಷ್ಟು ತೆಳ್ಳಗೂ ಆಗಿಲ್ಲ, ಅಷ್ಟು ಗಟ್ಟಿನೂ ಆಗಿಲ್ಲ, ಈ ರೀತಿ ಬರ್ತದೆ. ಟೇಸ್ಟ್ ಮಾಡೋಣ ಬನ್ನಿ ಸಾಂಬಾರು.
ಮಸ್ತಾಗ್ಯದ್ರಿ. ಈಗೇ ನೋಡಿದ್ರೆ ಈಗೇ ಉಣ್ಬೇಕು ಅನಿಸ್ತದ, ಗಮ್ಮಂತ ವಾಸನೆ ಬರತ್ತದ, ಪಕ್ಕದ ಮನೆಗೆಲ್ಲ ವಾಸನೆ ಹೋಗ್ತದ. ಆ ರೀತಿ ಸಾಂಬಾರು ಮಾಡಿ ತೋರಿಸಿನಿ ಸಿಂಪಲ್ಲಾಗಿ. ಶಾವ್ಗೆ ಪಾಯಸ ಅನ್ನದ ಜೊತೆ ಮಸ್ತ್ ಆಗ್ತದೆ. ಸಿಂಪಲ್ ಆದ್ರೆ ಅನ್ನ ಸಾಂಬಾರು ಮಸ್ತ್ ಸಿಂಪಲಾಗಿ. ಯಾವಾಗಾರ ಟೈರ್ಡ್ ಆಗಿರ್ತೀವಿ, ಅಡುಗೆ ಮಾಡೋಕೆ ಬೇಜಾರಾದಾಗ ಈ ರೀತಿ ಒಂದು ಸಿಂಪಲ್ ಸಾಂಬಾರು ಅನ್ನ ಮಾಡ್ಕೊಂಡು ತಿನ್ಬೋದು ನೋಡ್ರಿ, ಮಸ್ತ್ ಆಗುತ್ತೆ. ನಾ ಇರೋದು ಇಬ್ಬರಲ್ಲ, ಹಾಗಾಗಿ ನಾನು ಸ್ವಲ್ಪ ಮಾಡ್ಕೊಂಡೀನಿ. ಭಾಳ ಕಷ್ಟ ಕ್ವಾಂಟಿಟಿಯಲ್ಲಿ ಮಾಡಿದ್ರೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ಬೋದು, ಮಸ್ತ್ ಆಗುತ್ತೆ. ಇವತ್ತಿನ ರಾತ್ರಿ ಊಟಕ್ಕೆ ಇಷ್ಟೇ ನೋಡ್ರಿ. ಅನ್ನ, ಶಾವ್ಗೆ ಪಾಯಸ, ಸಾಂಬಾರು, ಹಪ್ಪಳ ಇಷ್ಟೇ. ಇದ್ರ ಜೊತೆ ಅನ್ನ ಸಾಂಬಾರು ಜೊತೆ ಈ ಥರ ಒಂದು ಹಪ್ಪಳ, ಒಂದು ಚಿಪ್ಸ್ ಇದ್ದರೆ ಮುಗಿದೋಯ್ತು. ಸಾಂಬಾರು ಸೂಪರ್ ಆಗ್ಯದ. ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ಸಾಂಬಾರು ರೆಸಿಪಿನ ಹೇಳ್ಕೊಟ್ಟಿನಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ, ನಾ ಹಾಕುವಂಥ ರೆಸಿಪಿಗಳ ನೋಟಿಫಿಕೇಷನ್ ಸಿಗ್ತದೆ, ನೀವು ತಕ್ಷಣವೇ ನೋಡ್ಬೋದು. ಮತ್ತು ಯಾರೆಲ್ಲ ನನ್ನ ರೆಸಿಪಿ ಬಿಡುವಿನ ಟೈಮ್ ತೊಗೊಂಡು ನೋಡ್ಲಕತ್ತೀರಿ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗಬೇಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ರೆಸಿಪಿ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಸಾಂಬಾರಂತೂ ಸೂಪರ್ ಆಗ್ಯದ. ರೊಟ್ಟಿ ಜೊತೆ ಚಪಾತಿ ಜೊತೆನೂ ಮಸ್ತ್ ಆಗುತ್ತೆ. ಬಿಸಿ ರೊಟ್ಟಿ ಜೊತೆ ಈ ರೀತಿ ಸಾಂಬಾರು ಮಾಡ್ಕೊಂಡು ಊಟ ಮಾಡಿರಿ, ಮಸ್ತ್ ಅಂದ್ರೆ ಮಸ್ತ್ ಆತ. ಹೊಟ್ಟೆ ಉಬ್ಬಿರುವಂಥ ರೊಟ್ಟಿ ಮೆತ್ತನು ಬಿಸಿ ರೊಟ್ಟಿ ಸಾಂಬಾರ ಮಸ್ತ್ ಆಗತ್ತೆ ನೋಡ್ರಿ. ಈ ಡಿಲಿವರಿ ಟೈಮ್ದಾಗ ಈ ರೀತಿ ಸಾಂಬಾರ ರೊಟ್ಟಿ ಚಪಾತಿ ಜೊತೆ ಮಸ್ತ್ ಆಗತ್ತೆ ನೋಡ್ರಿ. ಈ ಥರ ಮಾಡಿಕೊಡ್ತಾರೆ, ಮಸ್ತ್ ಆತ. ಈ ಅನ್ನ ಸಾಂಬಾರು ಜೊತೆ ಮಸ್ತ್ ಮಕ್ಕಳಿಗೆ ಊಟ ಮಾಡ್ಸೋಕ್ಕೂ ಸೂಪರ್ ಆಗುತ್ತೆ. ಅಜ್ಜಿ ಕಾಲ್ದನ್ ಸಾಂಬಾರು ನೋಡ್ರಿ, ನಮ್ಮ ಅಜ್ಜಿ ಇದೇ ರೀತಿ ಮಾಡ್ತಿದ್ರು. ನನ್ನ ಡೆಲಿವರಿ ಟೈಮ್ದಾಗ ಈ ರೀತಿ ಸಾಂಬಾರ ಬಿಸಿ ರೊಟ್ಟಿ ಮಾಡಿಕೊಡ್ತಿದ್ರು, ಮಸ್ತ್ ಆಗ್ತಿತ್ತು. ನಮ್ಮ ಅಜ್ಜಿ ನನಗೆ ಈ ರೀತಿ ಸಾಂಬಾರು ಇವತ್ತು ಊಟ ಮಾಡೋಂಗಾಗಿತ್ತು. ಹಾಗಾಗಿ ನಾನು ಸಿಂಪಲ್ಲ ಬೇಳೆ ಕುದಿಸ್ಲಾರನೇ ಸಾಂಬಾರು ಮಾಡ್ಕೊಂಡೀನಿ. ಈ ರೀತಿ ಮಾಡ್ಕೊಂಡು ಊಟ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.